ಹೆಲೋ ಎವ್ರಿವನ್, ನಲವತ್ತನೇ ಪ್ರಶ್ನೆಯನ್ನ ನೋಡೋಣ. ಸೊಲೆನಾಯ್ಡ್ನ ಒಳಭಾಗದಲ್ಲಿ ಕಾಂತೀಯ ಬಲರೇಖೆಗಳು ಮತ್ತು ಕಾಂತಕ್ಷೇತ್ರದ ಗುಣಗಳನ್ನು ಗುಣಲಕ್ಷಣಗಳನ್ನು ಪಟ್ಟಿ ಮಾಡಿ. ಸೊಲೆನಾಯ್ಡ್ನ ಒಳಭಾಗದಲ್ಲಿರುವಂತಹ ಕಾಂತೀಯ ಬಲರೇಖೆ ಮತ್ತು ಕಾಂತಕ್ಷೇತ್ರ ಇವುಗಳ ಗುಣಲಕ್ಷಣವನ್ನ ಕೇಳಿದ್ದಾರೆ. ಸೊ ಸೊಲೆನಾಯ್ಡ್ ಅನ್ನ ನಾವು ಒಂದು ದಂಡಕಾಂತದ ರೀತಿ ಅರ್ಥ ಮಾಡ್ಕೊಳ್ಬಹುದು. ಇದು ಸುಮಾರಾಗಿ ಒಂದು ದಂಡಕಾಂತದ ರೀತಿಯಲ್ಲಿ ವರ್ತಿಸ್ತಾ ಇರತ್ತೆ. ಇದರ ಒಳಗಡೆಗೆ ಇರುವಂತಹ ಬಲರೇಖೆಗಳು ಯಾವಾಗ್ಲೂ ಸಮಾಂತ ಸಮಾನಾಂತರವಾಗಿ ಇರತ್ತೆ, ಸಮಾನಾಂತರ ಸರಳ ರೇಖೆಗಳಾಗಿ ಕಾಣಿಸ್ಕೊಳ್ಳತ್ತೆ. ಅಂದ್ರೆ ಈ ಸೊಲೆನಾಯ್ಡ್ನ ಒಳಗಡೆಗೆ ಬಲರೇಖೆಗಳು ಈ ರೀತಿ ಸಮಾನಾಂತರ ಸರಳ ರೇಖೆಗಳ ರೀತಿಯಲ್ಲಿ ಇರೋದನ್ನ ನಾವು ಗಮನಿಸಬಹುದು. ಹಾಗೆ ಇದರ ಒಳಗಡೆಗೆ ಕಾಂತಕ್ಷೇತ್ರ ಅಥವಾ ಕಾನ ಕಾಂತಕ್ಷೇತ್ರ ಅತಿ ಹೆಚ್ಚಾಗಿದ್ದು ತುದಿಗಳಲ್ಲಿ, ಧ್ರುವಗಳಲ್ಲಿ ಕಾಂತಕ್ಷೇತ್ರ ಇಲ್ಲಿರುವಂತಹ ಅರ್ಧದಷ್ಟು ಕಾಂತಕ್ಷೇತ್ರವನ್ನ ನಾವು ತುದಿಯಲ್ಲಿ ನೋಡಬಹುದು. ಅಂದ್ರೆ ಇದರ ಮಧ್ಯಭಾಗದಲ್ಲಿ ಎಷ್ಟು ಕಾಂತಕ್ಷೇತ್ರ ಇರುತ್ತೋ ಅದರ ಅರ್ಧದಷ್ಟು ಕಾಂತಕ್ಷೇತ್ರ ನಾವು ಸೊಲೆನಾಯ್ಡ್ನ ತುದಿಗಳಲ್ಲಿ ನೋಡಬಹುದು. ಹಾಗೆ ಇದರ ಹೊರಭಾಗದಲ್ಲಿ ಆ ಕಾಂತೀಯ ಬಲರೇಖೆಗಳು ಪರಸ್ಪರ ಸಮಾನಾಂತರವಾಗಿರುತ್ತೆ. ಒಳಗಿನ ಬಿಂದುವಿನಲ್ಲಿ ಇಲ್ಲಿ ಪರಸ್ಪರ ಸಮಾನಾಂತರವಾಗಿರೋದಕ್ಕೆ ಈ ಸೊಲೆನಾಯ್ಡ್ನ ಒಳಗಡೆಗೆ ಎಲ್ಲಾ ಬಿಂದುವಿನಲ್ಲೂ ಕಾಂತಕ್ಷೇತ್ರ ಸಮಾನಾಗಿರೋದನ್ನ ನಾವು ನೋಡಬಹುದು. ಆದ್ರೆ ಹೊರಗಡೆಗೆ ಇಲ್ಲಿ ಆ ಆವೃತ ಜಾಲದ ರೀತಿಯಲ್ಲೇ ಇರತ್ತೆ. ಒಂದು ದಂಡಕಾಂತದಲ್ಲಿ ಹೇಗೆ ಇರತ್ತೋ ಅದೇ ರೀತಿ ಇಲ್ಲೂ ಸಹ ಸೊಲೆನಾಯ್ಡ್ನ ಹೊರಗಡೆಗೆ ಕಾಂತಕ್ಷೇತ್ರ ಹೀಗೆ ಒಂದು ಆವೃತ ಜಾಲದ ರೀತಿಯಲ್ಲಿ ಇರೋದನ್ನ ನಾವು ಗಮನಿಸಬಹುದು. ಇದು ಸೊಲೆನಾಯ್ಡ್ನ ಒಳಗಡೆಗೆ ಮತ್ತೆ ಹೊರಭಾಗದಲ್ಲಿ ಇರುವಂತಹ ಕಾಂತಕ್ಷೇತ್ರ ಈ ರೀತಿಯಾಗಿ ಇರುತ್ತೆ.